ಎಲ್ಲರಿಗೂ ನಮಸ್ಕಾರ ಹಾಗೂ ಇವತ್ತಿನ ವಿಡಿಯೋಗೆ ಸ್ವಾಗತ. ಶ್ರೀದೇವಿ ಮಹಾತ್ಮೆಯ ಅಧ್ಯಾಯ 1ರ ಕಂಟಿನ್ಯೂ ಪಾರ್ಟ್ ಇದು. ಮನುಷ್ಯರು ಜ್ಞಾನವುಳ್ಳವರೆಂಬುದು ಸರಿಯೇ, ಆದರೆ ಅವರು ಮಾತ್ರವೇ ಅಲ್ಲ, ಪಶುಪಕ್ಷಿ ಮೃಗಗಳೆಲ್ಲ ಮುಂತಾದವುಗಳೆಲ್ಲವೂ ಜ್ಞಾನಿಗಳೇ. ಜ್ಞಾನವೆಂಬುದೇನಿದೆಯೋ ಅದು ಮನುಷ್ಯರಂತೆ ಪಶುಪಕ್ಷಿಗಳಲ್ಲಿಯೂ ಹಾಗೆಯೇ ಪಶುಪಕ್ಷಿಗಳಂತೆಯೇ ಮನುಷ್ಯರಲ್ಲಿಯೂ ಸಮಾನವಾಗಿರುವುದು. ಆಹಾರ, ನಿದ್ರಾ, ಭಯ, ಮೈಥುನ ಜ್ಞಾನಗಳು ಪಶುಪಕ್ಷಿಗಳಿಗೂ ಮನುಷ್ಯರಿಗೂ ಸಮಾನವಾಗಿರುವವು. ತಿಳುವಳಿಕೆ ಇದ್ದರೂ ಮೋಹದಿಂದ ತಾನು ಹಸಿವಿನಿಂದ ಪೀಡಿಸಲ್ಪಡುತ್ತಿರುವ ಹಕ್ಕಿಗಳು ತಮ್ಮ ಮರಿಗಳ ಕೊಕ್ಕುಗಳಿಗೆ ಕಾಳುಗಳನ್ನು ಉಣಿಸುವುದರಲ್ಲಿ ಆಸಕ್ತವಾಗಿರುವುದನ್ನು ನೋಡು. ಎಲೈ ಪುರುಷ ಶ್ರೇಷ್ಠನೇ, ಹಾಗೆಯೇ ಪ್ರತ್ಯುಪಕಾರವಾದ ಅಭಿಲಾಷೆಯಿಂದ ಕೂಡಿ ಮಕ್ಕಳ ವಿಷಯದಲ್ಲಿ ಮೋಹದಿಂದ ನಡೆದುಕೊಳ್ಳುವಂಥ ಮನುಷ್ಯರನ್ನು ನೀನೇಕೆ ತಿಳಿಯುವುದಿಲ್ಲ? ಹೀಗಿದ್ದರೂ ಸಂಸಾರದ ಇರುವಿಕೆಗೆ ಕಾರಣವಾದ ಮಹಾಮಾಯೆಯ ಪ್ರಭಾವದಿಂದ ನನ್ನದೆಂಬ ಸುಳಿಯಲ್ಲಿ ಸಿಕ್ಕಿ ಮೋಹವೆಂಬ ಗುಂಡಿಯಲ್ಲಿ ಜನರು ಕೆಡಲ್ಪಡುತ್ತಿರುವರು. ಅದರಲ್ಲಿ ಈ ವಿಷಯದಲ್ಲಿ ಆಶ್ಚರ್ಯಪಡಬೇಕಾದದ್ದೇನಿಲ್ಲ. ಜಗದೊಡೆಯನಾದ ಹರಿಯ ಶಕ್ತಿಯಾದ ಯೋಗನಿದ್ರೆ ಈ ಮಹಾಮಾಯೆಯು. ಈಕೆಯಿಂದಲೇ ಜಗತ್ತೆಲ್ಲವೂ ಮೋಹಕ್ಕೆ ಒಳಗಾಗಿರುವುದು. ಪೂಜ್ಯಳಾದ ಮಹಾಮಾಯೆಯೆನಿಸಿದ ಆ ದೇವಿಯು ಜ್ಞಾನಿಗಳ ಮನಸ್ಸನ್ನೂ ಕೂಡ ಬಲಾತ್ಕಾರವಾಗಿ ಸೆಳೆದು ಮೋಹಕ್ಕೆ ವಶವಾಗಿಸಿ ಬಿಡುವಳು. ಈ ಸ್ಥಾವರ ಜಂಗಮ ರೂಪವಾದ ಇಡೀ ಜಗತ್ತೆಲ್ಲವೂ ಆಕೆಯಿಂದಲೇ ಹೊರಬಂದಿರುವುದು. ಈ ದೇವಿಯು ಒಲಿದವಳಾದರೆ ಮುಕ್ತಿಗೆ ದ್ವಾರವಾಗುವಳು. ಹೀಗೆಂದರೆ ಸನಾತನವಾದ ವಿದ್ಯೆಳಾದ ಆಕೆಯು ಪರಮವಿದ್ಯೆಯೆನಿಸಿದ್ದು ಅಜ್ಞಾನಕೃತವಾದ ಬಂಧದಿಂದ ಬಿಡುಗಡೆಯನ್ನು ಮಾಡಿಸುವವಳಾಗಿ ಮೋಕ್ಷವೆನಿಸಿರುವಳು. ಹಾಗೆಯೇ ಆ ಸರ್ವೇಶ್ವರಿಯೇ ಬಂಧಕಾರಣಳು ಆಗಿರುವಳು. ರಾಜನಿಂತೆಂದನು, ಪೂಜ್ಯನಾದ ದ್ವಿಜನೇ, ಯಾವಾಕೆಯನ್ನು ಮಹಾಮಾಯೆಯೆಂದು ನೀನು ಹೇಳುತ್ತಿರುವೆಯೋ ಆಕೆಯು ಯಾರು? ಅವಳು ಹುಟ್ಟಿರುವುದು ಹೇಗೆ? ಆಕೆಯ ಕರ್ಮವಾದರೂ ಏನು? ಆ ದೇವಿಯ ಮಹಿಮೆಯು ಏನು? ಅವಳ ಸ್ವರೂಪವೇನು? ಯಾವುದರಿಂದ ಹುಟ್ಟಿದಳು? ಎಲೈ ಬ್ರಹ್ಮವಿದರಲ್ಲಿ ಶ್ರೇಷ್ಠನೇ, ನಿನ್ನಿಂದ ಈ ಎಲ್ಲ ವಿಚಾರಗಳನ್ನು ಕೇಳಲಿಚ್ಛಿಸುವೆನು. ಋಷಿ ಇಂತೆಂದನು, ಜಗದ್ರೂಪಳಾಗಿಯೂ ಎಲ್ಲ ಜಗತ್ತನ್ನು ವ್ಯಾಪಿಸಿಕೊಂಡಿರುವಳಾಗಿಯೂ ಇರುವ ಆಕೆಯು ನಿತ್ಯಳೇ. ಹೀಗಿದ್ದರೂ ಅವಳ ಹುಟ್ಟು ಬಹಳ ರೀತಿಯಿಂದ ಪ್ರಸಿದ್ಧವಾಗಿದೆ. ನಾನು ಈಗ ಹೇಳುವುದನ್ನು ಕೇಳು. ಆಕೆಯು ದೇವತೆಗಳ ಕಾರ್ಯಸಿದ್ಧಿಗಾಗಿ ಯಾವಾಗ ಹೊರತೋರಿಕೊಳ್ಳುವಳೋ ಆಗ ಜನರು ಅವಳು ನಿತ್ಯಳೇ ಆಗಿದ್ದರೂ ಹುಟ್ಟಿದಳೆಂದು ವ್ಯವಹರಿಸುವರು. ಕಲ್ಪದ ಕೊನೆಯಲ್ಲಿ ಪ್ರಪಂಚವೆಲ್ಲವೂ ನೀರಿನಲ್ಲಿ ಒಂದಾಗಿ ಪ್ರಳಯವೊಂದಿರಲಾಗಿ ಯಾವಾಗ ಪ್ರಭುವಾದ ಭಗವಾನ್ ವಿಷ್ಣುವು ಆದಿಶೇಷನು ಹಾಸಿಗೆಯ ಮೇಲೆ ಮಲಗಿದ್ದನೋ ಆಗ ಆ ವಿಷ್ಣುವಿನ ಕಿವಿಗಳ ಕೊಳೆಯಿಂದ ಹುಟ್ಟಿದ ಭಯಂಕರರಾದ ಮಧುಕೈಟಭರೆಂಬ ವಿಖ್ಯಾತರಾದ ಇಬ್ಬರು ರಾಕ್ಷಸರು ಬ್ರಹ್ಮನನ್ನು ಕೊಲ್ಲಲು ಉದ್ಯುಕ್ತರಾದರು. ವಿಷ್ಣುವಿನ ನಾಭಿಕಮಲದಲ್ಲಿದ್ದ ಪ್ರಜಾಪತಿಯಾದ ಆ ಬ್ರಹ್ಮನು ಭಯಂಕರರಾದ ಆ ಇಬ್ಬರು ರಾಕ್ಷಸರನ್ನು ಕಂಡು ಹೆದರಿ ಮಲಗಿದ್ದ ಮಹಾವಿಷ್ಣುವನ್ನು ನೋಡಿ ಏನೂ ತೋಚದೆ ಹರಿಯನ್ನು ಎಬ್ಬಿಸುವ ಸಲುವಾಗಿ ಆತನ ಕಣ್ಣುಗಳನ್ನೇ ವಾಸಸ್ಥಾನವಾಗಿ ಹೊಂದಿದನು. ಹಾಗೂ ವಿಶ್ವಕ್ಕೆಲ್ಲ ಒಡೆಯಳಾದ ಜಗತ್ತಿಗೆ ತಾಯಿಯು ಸ್ಥಿತಿ ಸಂಹಾರಗಳನ್ನು ಕೈಗೊಳ್ಳುವವಳು ಆದ ವಿಷ್ಣುವಿನ ಅತಿಶಯ ತೇಜೋ ರೂಪಳಾದ ಭಗವತಿಯಾದ ಯೋಗನಿದ್ರಾದೇವಿಯನ್ನು ಏಕಾಗ್ರವಾದ ಮನಸ್ಸಿನಿಂದ ಕೂಡಿದವನಾಗಿ ಸ್ತೋತ್ರ ಮಾಡಿದನು. ಬ್ರಹ್ಮನು ಇಂತೆಂದನು: ನೀನೇ ಸ್ವಾಹಾ ದೇವಿಯು, ಸ್ವಧೆಯೂ ನೀನೇ, ಸ್ವರತತ್ತಳಾದ ಷಟ್ಕಾರಳೂ ಅಮೃತಳೂ ನೀನೇ. ಎಲೈ ಅಕ್ಷರಳೂ ನಿತ್ಯಳೂ ಆದ ದೇವಿಯೇ, ಓಂಕಾರದ ಮೂರು ಮಾತ್ರ ರೂಪಳೂ ಅರ್ಧಮಾತ್ರೆಯೂ ನೀನೇ ಆಗಿರುವೆ. ವಿಶೇಷವಾಗಿ ಯಾವ ಸ್ವರವು ಉಚ್ಚಾರ ಮಾಡಲಾರದಷ್ಟು ಸೂಕ್ಷ್ಮವಾಗಿರುವುದೋ ಅದು ನೀನೇ. ಸಂಧ್ಯೆಯೆಂದು, ಸಾವಿತ್ರಿಯೆಂದು, ಪರಮಮಾತೆಯೆಂದು ನೀನು ಸ್ತುತಿಸಲ್ಪಡುವೆ. ನೀನು ಮಹಾವಿದ್ಯಾ ಸ್ವರೂಪಿಣಿಯು, ಹಾಗೆಯೇ ಮೇಧಶ್ರುತಿಗಳ ಪರಮಸ್ವರೂಪಳು ಹೌದು. ಅಜ್ಞರಿಗೆ ಮಾಯಾ ಮೋಹ ಅಸುರಭಾವಗಳ ಪರಮಾವಧಿಯಾಗಿರುವೆ. ಮೂರು ಗುಣಗಳಿಂದ ಹರಡಿಕೊಂಡಿರುವ ನೀನು ಎಲ್ಲರಿಗೂ ಪ್ರಕೃತಿಯು ಭಯಂಕರವಾದ ಕಾಳರಾತ್ರಿ, ಮಹಾರಾತ್ರಿ, ಮೋಹರಾತ್ರಿಗಳೆಂಬ ಸ್ವರೂಪಳು. ನೀನೇ ಲಕ್ಷ್ಮೀ, ಈಶ್ವರಿ, ಲಜ್ಜಾ, ತಿಳುವಳಿಕೆಯು ರೂಪದ ಬುದ್ಧಿ, ಸಂಕೋಚ, ಸೃಷ್ಟಿ, ತುಷ್ಟಿ, ಶಾಂತಿ, ಕ್ಷಾಂತಿ ಇವುಗಳೆಲ್ಲವೂ ನಿನ್ನ ರೂಪಗಳೇ. ಕತ್ತಿ, ಶೂಲ, ಗದೆ, ಚಕ್ರ, ಶಂಖ, ಬಾಣ, ಬಿಲ್ಲು, ಭೃಶುಂಡಿ, ಪರಿಘ ಈ ಎಲ್ಲ ಆಯುಧಗಳನ್ನು ನೀನು ಧರಿಸಿರುವವಳಾಗಿರುವೆ. ಆದ್ದರಿಂದ ಭಯಂಕರಳಾಗಿ ಕಾಣುವೆ. ಆದರೆ ಆ ನೀನೇ ಸೌಮ್ಯಳು, ಅತಿ ಸೌಮ್ಯಳು, ಒಳ್ಳೆಯ ವಸ್ತುಗಳೆಲ್ಲ ಹೆಚ್ಚಿನವಳು, ಅತಿ ಸುಂದರಿಯೂ ಆಗಿರುವ ಪರಮೇಶ್ವರಿಯಾದ ನೀನೇ ಮೇಲುಕೀಳುಗಳೆಂದು ಕಂಡುಬರುವ ವಸ್ತುಗಳಲ್ಲಿ ಅತಿ ಹೆಚ್ಚಿನ ಮೇಲ್ಮೈಯುಳ್ಳವಳಾಗಿರುವೆ. ಹೀಗೆ ಏನೇನಿದೆಯೋ, ಯಾವ ಯಾವ ಪದಾರ್ಥಗಳು ಇವೆಯೋ, ಸತ್ ಅಥವಾ ಅಸತ್ ಎಂಬ ಬುದ್ಧಿಯಿಂದ ವ್ಯವಹರಿಸಲ್ಪಡುತ್ತವೋ ಆ ಎಲ್ಲ ಪದಾರ್ಥಗಳಲ್ಲಿಯೂ ಆ ಶಕ್ತಿ ದೇವಿಯಾದ ನಿನ್ನನ್ನು ನಾನು ಸ್ತೋತ್ರ ಮಾಡುವುದೇನೂ ಹೆಚ್ಚುವರಿಯಾಗುವುದಿಲ್ಲ. ಯಾವ ನಿನ್ನಿಂದ ಜಗತ್ಸೃಷ್ಟಿಕರ್ತನೂ ಪಾಲಕನೂ ಸಂಹಾರಕಾರನೂ ಎನಿಸಿರುವ ವಿಷ್ಣುವೂ ಕೂಡ ನಿದ್ರೆಗೆ ವಶವಾಗಿ ಮಲಗಿಬಿಟ್ಟಿರುವಾಗ ಉಳಿದ ಯಾವನು ತಾನೇ ನಿನ್ನನ್ನು ಸ್ತೋತ್ರ ಮಾಡಲು ಸಮರ್ಥನಾದನು. ಬ್ರಹ್ಮನಾದ ನಾನು ವಿಷ್ಣು ಈಶ್ವರ ಈ ಮೂವರು ಶರೀರವನ್ನು ಧರಿಸುವಂತೆ ಯಾವ ನಿನ್ನಿಂದ ಮಾಡಲ್ಪಟ್ಟಿರುವೆವೋ ಅಂತಹ ನಿನ್ನನ್ನು ಹೊಗಳಲು ಯಾವನು ತಾನೇ ಶಕ್ತಿವಂತನೆನಿಸಿಹಾನು. ಹೇ ದೇವಿ, ಆ ನಿನ್ನ ನಿತ್ಯಸ್ವರೂಪವಾದ ಪ್ರಭಾವ ಗುಣಗಳಿಂದ ನನ್ನಿಂದ ಸ್ತುತಿಸಲ್ಪಟ್ಟಿರುವ ನೀನು ಈ ಎದುರಿಸಲು ಅಸಾಧ್ಯವಾದ ಮಧುಕೈಟಭರನ್ನು ಮೋಹಗೊಳಿಸು. ಜಗದ್ರಕ್ಷಕನಾದ ವಿಷ್ಣುವು ಹಗುರವಾಗಿ ಎಚ್ಚರಗೊಳ್ಳಲಿ ಹಾಗೂ ಈ ಇಬ್ಬರು ಮಹಾರಾಕ್ಷಸರನ್ನು ಕೊಲ್ಲುವಂತೆ ಅವನನ್ನು ಪ್ರೇರೇಪಿಸುವವಳಾಗು. ಋಷಿ ಇಂತೆಂದನು. ಈ ರೀತಿಯಾಗಿ ಆಗ ಬ್ರಹ್ಮನಿಂದ ಸ್ತೋತ್ರ ಮಾಡಲ್ಪಟ್ಟ ಆ ತಾಮಸ ದೇವಿಯು ವಿಷ್ಣುವು ಮಧುಕೈಟಭರನ್ನು ಕೊಲ್ಲಲೆಂದು ಅವನನ್ನು ಎಬ್ಬಿಸುವುದಕ್ಕಾಗಿ ಆತನ ಕಣ್ಣು, ಮುಖ, ಮೂಗು, ತೋಳು, ಎದೆ, ಹೃದಯ ಪ್ರವೇಶಗಳಿಂದ ಹೊರಬಂದು ಅವ್ಯಕ್ತಜನ್ಮನಾದ ಬ್ರಹ್ಮನ ಎದುರಿಗೆ ನಿಂತು ದರ್ಶನ ಕೊಟ್ಟಳು. ಆಕೆಯಿಂದ ಬಿಡುಗಡೆ ಹೊಂದಿದ ವಿಷ್ಣುವು ನೀರೇ ತುಂಬಿ ಹೋಗಿದ್ದ ಪ್ರಳಯಾವಸ್ಥೆಯಲ್ಲಿ ಆದಿಶೇಷನ ಹಾಸಿಗೆಯಲ್ಲಿ ಮಲಗಿದ್ದವನು ಮೇಲಕ್ಕೆ ಎದ್ದನು. ಅನಂತರ ಅವನು ದುರಾತ್ಮರು, ಬಹಳವಾದ ವೀರ್ಯ ಪರಾಕ್ರಮಗಳುಳ್ಳವರು, ಕ್ರೋಧದಿಂದ ಕೆಂಪಾದ ಕಣ್ಣುಗಳುಳ್ಳವರು, ಬ್ರಹ್ಮನನ್ನು ತಿನ್ನಲು ಹವಣಿಸುತ್ತಿರುವವರು ಆದ ಮಧುಕೈಟಭರೆಂಬರನ್ನು ನೋಡಿದನು. ಅನಂತರ ಭಗವಾನ್ ವಿಷ್ಣುವು ಮೇಲೆದ್ದು ಅವರಿಬ್ಬರೊಡನೆ 5000 ವರ್ಷಗಳ ಕಾಲ ಬರಿಯ ತೋಳು ಬಲದಿಂದಲೇ ಏಟುಗಳನ್ನು ಹೊಡೆಯುತ್ತಾ ಯುದ್ಧ ಮಾಡಿದನು. ಹೆಚ್ಚಿನ ಬಲದಿಂದ ಕೊಬ್ಬಿ ಹೋಗಿದ್ದ ಅವರಿಬ್ಬರೂ ವಿಷ್ಣುವಿನ ಪರಾಕ್ರಮವನ್ನು ಮೆಚ್ಚಿಕೊಂಡವರಾಗಿ ಮಹಾಮಾಯೆಯಿಂದ ಮೋಹಿತರಾಗಿ ವಿಷ್ಣುವನ್ನು ಕುರಿತು ನಮ್ಮಿಂದ ಏನಾದರೂ ವರವನ್ನು ಕೇಳಿಕೊಳ್ಳುವವನಾಗು ಎಂದರು. ಶ್ರೀ ಭಗವಾನ್ ವಿಷ್ಣು ಇಂತೆಂದರು. ನೀವಿಬ್ಬರೂ ಈಗ ನನ್ನ ವಿಷಯಕ್ಕೆ ಸಂತುಷ್ಟರಾಗಿರುವಿರಾಗಿ ಇದೋ ನೀವು ನನ್ನಿಂದ ಸಾಯುವವರಾಗಿ ಇದೇ ನಾನು ಬೇಡುವ ವರ. ಬೇರೆ ವರದಿಂದೇನು ನಾನು ಕೇಳಿರುವ ವರವು ಇಷ್ಟೇ. ಋಷಿ ಇಂತೆಂದನು. ಆಗ ಅವರಿಬ್ಬರೂ ತಾವು ಮೋಸಹೋದೆವೆಂದು ತಿಳಿದು ಆಗಲೂ ಜಗತ್ತೆಲ್ಲವೂ ನೀರಿನಿಂದ ತುಂಬಿರಲಾಗಿ ಅದನ್ನು ಕಂಡು ಕಮಲಾಕ್ಷನಾದ ವಿಷ್ಣುವಿಗೆ ಹೀಗೆಂದರು. ಆಗಲಿ, ನೀನು ನಮ್ಮಿಬ್ಬರನ್ನು ನೀರಿಲ್ಲದ ಭೂಮಿಯ ಮೇಲೆ ಒಟ್ಟಿಗೆ ಕೊಲ್ಲುವವನಾಗು ಎಂದರು. ಋಷಿ ಇಂತೆಂದನು. ಶಂಖಚಕ್ರ ಗದಾಧಾರಿಯಾದ ಆ ಭಗವಂತನು ಹಾಗೇ ಆಗಲಿ ಎಂದೊಪ್ಪಿ ತಾನು ನೀರಿನ ಮೇಲೆ ಕುಳಿತು ಅವರಿಬ್ಬರ ತಲೆಗಳನ್ನು ತಲೆಕೆಳಗಾಗಿ ತನ್ನ ತೊಡೆಯ ಮೇಲಿರಿಸಿಕೊಂಡು ಚಕ್ರದಿಂದ ಕತ್ತರಿಸಿಬಿಟ್ಟನು. ಹೀಗೆ ಈ ತಾಮಸ ದೇವಿಯು ಬ್ರಹ್ಮನಿಂದ ಸ್ತೋತ್ರ ಮಾಡಲ್ಪಟ್ಟು ತಾನೇ ಆವಿರ್ಭವವಾಗಿರುವಳು. ಈ ದೇವಿಯ ಪ್ರಭಾವವನ್ನು ಮತ್ತೆ ನಿನಗೆ ಮುಂದುವರಿಸುವೆ, ಹೇಳುವೆನು ಕೇಳು. ಇಲ್ಲಿಗೆ ಶ್ರೀ ಮಾರ್ಕಂಡೇಯ ಪುರಾಣೆ ದೇವಿ ಮಹಾತ್ಮೆ ಪ್ರಥಮೋಧ್ಯಾಯಂ ಸಂಪೂರ್ಣಂ. ನಿಮ್ಮ ಆರಾಧ್ಯ ದೇವತೆ ಹಾಗೂ ಇಷ್ಟ ದೇವತೆಯ ಹೆಸರನ್ನು ಕಮೆಂಟ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.